ಬೆಳಗಾಂನಲ್ಲಿ ಒಂದು ಸಮಾರಂಭ ಮಾಡಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಕರ್ಕೊಂಡೋಗಿ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಜಾರಕಿಹೊಳಿ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ದೊಡ್ಡ ಪ್ರಮಾಣದಲ್ಲೇ ರೈತರಿಗೆ ವಿತರಣೆ ಮಾಡಿ ಒಂದು ಸಾವಿರ ಕೋಟಿ ಸಬ್ಸಿಡಿ ಮೂಲಕ ಈ ಥರದ ಎಕ್ವಿಪ್ಮೆಂಟ್ನ ವಿತರಣೆ ಮಾಡಿದ್ವಿ. ಒಂದು ಸಾವಿರ ಕೋಟಿ ಎಕ್ವಿಪ್ಮೆಂಟ್, ಒಂದು ಸಾವಿರ ಕೋಟಿ ಸರ್ಕಾರದಿಂದ ಅವರಿಗೆ ಗಿಫ್ಟಾಗಿ ಕೊಟ್ಟಿದ್ದೀವಿ. ಅದಕ್ಕೊಂದಷ್ಟು ಅವರು ಸೇರಿಸ್ಕೊಂಡು ಅಂಥ ಒಂದು ದೊಡ್ಡ ಬಣ್ಣ ತಗೊಂಡಿದ್ದಾರೆ. ಜೊತೆಗೆ ಸಾವಿರದ ಏಳ್ನೂರು ಕೋಟಿವರೆಗೂ ನಾವು ಇನ್ಸೂರೆನ್ಸನ್ನು ಜನರಿಗೆ ತಲುಪೋ ಥರ ಕಾರ್ಯಕ್ರಮ ರೂಪಿಸಿದ್ವಿ. ನೈಂಟಿ ಏಯ್ಟ್ ಪರ್ಸೆಂಟು ಸರ್ಕಾರ ಕಟ್ಟೋದು ಪ್ರೀಮಿಯಂ, ಇಲ್ಲಿ ಎರಡು ಪರ್ಸೆಂಟ್ ಅಷ್ಟೇ ಕಟ್ಟಿರೋದು ರೈತರು. ಅದಕ್ಕೆ ಸಾವಿರದ ಏಳ್ನೂರು ಕೋಟಿ ಸೊ ರೈತರಿಗೆ ತಲುಪಿದೆ ಕಳೆದ ವರ್ಷ ಸಾವಿರದ ಏಳ್ನೂರು ಕೋಟಿ. ಸೊ ಪ್ರಿವೆಂಟ್ ಸೋಯಿಂಗ್ ಇರ್ಬೋದು, ಮಿಡ್ ಸೀಸನ್ ಇರ್ಬೋದು, ಸೊ ಅಂತಿಮವಾಗಿ ಸಮಸ್ಯೆ ಆದಂಥ ಬೆಳೆಗಳಿಗೆ ಪರಿಹಾರ ಇರ್ಬೋದು.
ರೈತರ ಪರವಾಗಿ ಸರ್ಕಾರ ಇದೆ, ಅದಕ್ಕೆ ಯಾವ ರೀತಿ ಯೋಜನೆಗಳಿದೆ ಅಂತ ನೀವು ತಿಳಿಸ್ತಾ ಇದ್ದೀರಿ. ಈಗ ಮಳೆ ಮಳೆ ಕೂಡ ಬಂದಿರೋದ್ರಿಂದಾಗಿ ಬಿತ್ತನೆಗೆ ರೈತರು ಬಹಳ ಖುಷಿಯಾಗಿರ್ತಾರೆ. ಬಿತ್ತನೆ ಬೀಜದ ಬೆಲೆ ಹೆಚ್ಚಾಗಿದೆ, ರಸಗೊಬ್ಬರ ರಾಸಾಯನಿಕ ಅಂದಾಗ ಹೇಗಪ್ಪ ಜೀವನ?
ಈಗ ರಾಸಾಯನಿಕ ಗೊಬ್ಬರ ಪ್ರೊಡಕ್ಷನ್ ಮಾಡೋದು ಸೆಂಟ್ರಲ್ ಗೌರ್ಮೆಂಟ್, ಸಬ್ಸಿಡಿ ಕೊಡ್ತಕ್ಕಂಥದ್ದು ಅವರಿಂದಾನೆ. ಅದನ್ನು ಜಾಸ್ತಿ ಕಡಿಮೆ ಮಾಡ್ತಕ್ಕಂಥ ಕೆಲಸನೂ ಸಹ ಸೆಂಟ್ರಲ್ ಗೌರ್ಮೆಂಟೇ ಮಾಡ್ತಕ್ಕಂಥದ್ದು. ಬೀಜದ ರೇಟು ಸ್ವಲ್ಪ ಜಾಸ್ತಿ ಆಗಿದೆ ಕಳೆದ ಬಾರಿಗಿಂತ. ಆದರೆ ನಾವು ಮಹಾರಾಷ್ಟ್ರ, ಕೇರಳ, ಆಂಧ್ರ, ತೆಲಂಗಾಣಕ್ಕೆ, ತಮಿಳ್ನಾಡಿಗೆ ಹೋಲಿಸಿದ್ರೆ ನಮ್ಮದು ಇನ್ನೂ ಕಡಿಮೆನೇ ಇದೆ. ನಾವೇನು ಕೊಡ್ತಾ ಇದ್ದೀವಿ ರೈತರಿಂದ ತಕ್ಕೊಂಡು ಸಂಸ್ಕರಣೆ ಮಾಡಿ ಆಮೇಲೆ ನಾವು ಕೊಟ್ಟಿರ್ತಕ್ಕಂಥದ್ದು. ನಾವು ಅದನ್ನೇನು ನಾವೇ ಬೀಜವನ್ನು ತಯಾರು ಮಾಡಿದ್ದಲ್ಲ. ಸೊ ರೈತರಿಗೆ, ಒಬ್ಬ ರೈತನಿಗೆ, ಬೆಳೆದಂಥ ರೈತರಿಗೆ ಬರಗಾಲದಲ್ಲಿ ಸೊ ಇಂಥ ಟೈಮ್ನಲ್ಲೂ ಸಹ ನಮಗೆ ಬೀಜದ ಕೊರತೆ ಇಲ್ದಂಗೆ ರೈತರು ಬೆಳೆದು ನಮಗೆ ಅವರು ಶೇಖರಣೆ ಮಾಡಿರೋ ನೀರಿರ್ಬೋದು, ಬೋರ್ವೆಲ್ ಇರ್ಬೋದು, ಯಾವುದೋ ಒಂದು ರೀತಿಯಲ್ಲಿ ಕೊಟ್ಟಿರ್ತಕ್ಕಂಥದ್ದಕ್ಕೆ ರೈತರಿಗೆ ನಾವೇನಾದ್ರು ಕನಿಷ್ಠ ಪ್ರಮಾಣದ ನ್ಯಾಯವನ್ನು ಒದಗಿಸ್ಬೇಕಲ್ಲ. ಹಾಗಾಗಿ ಅದೊಂದು ಸ್ವಲ್ಪ ಅವ್ರಿಗೆ ನಾವು ಕಳೆದ ಬಾರಿಗಿಂತ ಒಂದು ಸ್ವಲ್ಪ ಹೆಚ್ಚು ಕೊಟ್ಟಿದ್ದೀವಿ, ಶ್ರಮ ಇದೆ ಅನ್ನೋದು. ಅದರಿಂದ ಒಂದು ಸ್ವಲ್ಪ ಪ್ರೋಸೆಸಿಂಗ್ ಚಾರ್ಜಸ್ ಒಂದಷ್ಟು ಹೋಗುತ್ತೆ. ಸೊ ಅದು ಬಿಟ್ಟರೆ ನಾವು ಹೆಚ್ಚು ಏನು ಹಾಕಿಲ್ಲ. ಅದನ್ನು ಎಲ್ಲ ಕೆಲವು ಎರಡು ಮೂರು ಕಡೆ ಕಾಮೆಂಟ್ಸ್ ಬಂತು, ಅದು ತೆಗೆದ ಮೇಲೆ ನೋಡ್ದೋ ನಾವು ಎಲ್ಲ ಕಂಪೇರ್ ಮಾಡಿದ್ರೆ ಸೊ ಬೇರೆ ರಾಜ್ಯಕ್ಕಿಂತ ನಮ್ಮದು ಅತ್ಯಂತ ಭಾಳಷ್ಟು ಕಡಿಮೆ ಇದೆ. ಹಾಗಾಗಿ ನಾವು ಅದನ್ನು ಬಹುಶಃ ಜನರಿಗೆ ಒಳ್ಳೆಯ ಕ್ವಾಲಿಟಿ ಸೀಡ್ಸನ್ನು ಮತ್ತು ಟೈಮ್ಲಿ ಅವರಿಗೆ ಸಫಿಷಿಯೆಂಟ್ ಸೀಡ್ಸು ಅಥವಾ ಕೆಲವು ಕೊರ ಆಗದೇ ಇರೋ ಸಿಗದೇ ಇರೋ ಅಂಥದಕ್ಕೆ ಆಲ್ಟರ್ನೇಟ್ ಹುಡುಕಿ ಈ ಥರದ್ದೆಲ್ಲ ಮಾಡಿರೋದು ತೃಪ್ತಿ ತಂದಿದೆ. ಸಣ್ಣ ಪುಟ್ಟ ಒಂದು ಸ್ವಲ್ಪ ಜಾಸ್ತಿ ಆಗಿರ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.